ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇನ್ನು ನೀವೆಲ್ಲ ಕಾಯ್ತಿದ್ದ ಕ್ಷಣ ಹಿಂಗೆ ಬಂದೇ ಬಿಡುತ್ತೆ ಅಂತ ಹೇಳ್ಬೋದು. Bigg Boss season eleven winner ಹಾಗೂ ರನ್ನರ್ ಈಗ ಮಾಹಿತಿ ಸಿಕ್ಕಿದೆ, ಯಾರು ವಿನ್ನರ್ ಆಗಿದ್ದಾರೆ, ಯಾರು ರನ್ನರ್ ಆಗಿದ್ದಾರೆ ಅಂತ. ಅದಕ್ಕೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಕಾತುರದಿಂದ ಕಾಯ್ತಿರೋ ಬಿಗ್ ಬಾಸ್ ಫಿನಾಲೆ ಇನ್ನೇನು ಬಂದೇ ಬಿಡ್ತು. ಬಂದವಳು ಶನಿವಾರ ಸಂಚಿಕೆ ಮುಗಿದಿದೆ, ಭಾನುವಾರ ಎಪಿಸೋಡ್ಗಳು ಆಗಿ ಈಗಾಗಲೇ ಸ್ಟಾರ್ಟ್ ಆಗಿದ್ದಾವೆ. ಅದಲ್ಲದೆ ಫಿನ್ ಬಿಗ್ ಬಾಸ್ ವಿನ್ನರ್ ಯಾರು ಅಂತಲೂ ಕೂಡ ಈಗಾಗಲೇ ಅನೌನ್ಸ್ ಆಗಿದೆ ಅಂತಲೇ ಹೇಳ್ಬೋದು ಯಾರು ಅನ್ನೋದು. ಅದಲ್ಲದೆ ಬಿಗ್ ಬಾಸ್ ಸೀಸನ್ ಲೆವೆನ್ ಅಂತೂ ಈ ವಾರ ಫುಲ್ ಫಿನಾಲೆ ವೀಕ್ ಅಂತೂ ತುಂಬಾ ಹೈ ವೋಲ್ಟೇಜ್ ಆಗಿದೆ ಅಂತ ಹೇಳ್ಬೋದು. ಯಾರಿಗೂ ಪ್ರಿಡಿಕ್ಟ್ ಮಾಡೋಕ್ಕಾಗ್ತಿದ್ದಿಲ್ಲ ಯಾರು ವಿನ್ನರ್ ಅನ್ನೋದು ಅನ್ನೋದು. ಅಷ್ಟೇ ಅಲ್ಲದೆ ಈ ಬಿಗ್ ಬಾಸ್ ಸೀಸನ್ ವಿನ್ ನೋಡಿರ್ಬೋದು, ನಿನ್ನೆ ಫಿನಾಲೆ ತುಂಬಾ ಅದ್ಭುತವಾಗಿ ನಡೀತಿದೆ, ಅದ್ದೂರಿಯಾಗಿ ನಡೀತಿದೆ. ಅದಲ್ಲದೆ ವಿನ್ನರ್ ರನ್ನರ್ ಯಾರು ಅನ್ನೋದು ತುಂಬಾ ಎಲ್ಲರಿಗೂ ಕುತೂಹಲಕಾರಿ ಇತ್ತು. ಈಗ ಅದಕ್ಕೆ ಬ್ರೇಕ್ ಬಿದ್ದಿದೆ ಅಂತ ಹೇಳ್ಬೋದು. ಹೌದು ಬನ್ನಿ, ಫಸ್ಟ್ ನೀವು ನೋಡಿರ್ಬೋದು ನಿನ್ನೆ ಸಂಚಿಕೆಯಲ್ಲಿ ಬಿಗ್ ಬಾಸ್ ಮನೆ ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ ಆಗಿರುವಂಥ ಬ ತ್ರಿವಿಕ್ರಮ್, ಭವ್ಯ, ರಜತ್, ಮೋಕ್ಷಿತಾ, ಹನುಮಂತು ಹಾಗೂ ಮಂಜಣ್ಣವ್ರು ಇದ್ದರು. ಅರ್ಧಲ್ಲಿ ಇದು ಟಾಪ್ ಸಿಕ್ಸ್ನಲ್ಲಿ ಎಲಿಮಿನೇಟ್ ಆಗಿದೆ, ಆರನೇ ಸ್ಥಾನದಲ್ಲಿ ಎಲಿಮಿನೇಟ್ ಆಗಿದ್ದು ಬಂದು ಅದು ಬಂದು ಮನೆಯಿಂದ ಹೊರಗೆ ಬಂದಿದ್ದು ಭವ್ಯಗೌಡವರು. ನೆಕ್ಸ್ಟು ಇವತ್ತಿನ ಭಾನುವಾರ ಸಂಚಿಕೆಯಲ್ಲಿ ಐದು ಜನ ಟಾಪ್ ಫೈವ್ ಇದ್ದರು. ಇವತ್ತು ಟಾಪ್ ಫೈವ್ನಲ್ಲಿ ಮಂಜಣ್ಣವರು ಹೊರಗೆ ಬಂದಿದ್ದಾರೆ ಟಾಪ್ ಫೈವ್ ಫಿಫ್ತ್ ಪ್ಲೇಸ್ನಲ್ಲಿ. ನೆಕ್ಸ್ಟ್ ಫೋರ್ತ್ ಪ್ಲೇಸ್ನಲ್ಲಿ ಯಾರು ಹೊರಗಡೆ ಬಂದರು ಅಂದರೆ ಅದು ಬಂದು ಮೋಕ್ಷಿತಾ ಅವರು ಹೊರಗಡೆ ಬಂದರು. ನೆಕ್ಸ್ಟ್ ಟಾಪ್ ತ್ರೀ ಅಂತೂ ರಜತ್ ಅವರು. ರಜತ್ ಅವರು ಅಂತ ಹೇಳ್ತೀನಿ, ವೆರಿ ವೆರಿ ವೆಲ್ ಡನ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಅವರು ಬಂದಿದ್ದೇ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಫಿಫ್ಟಿ ಡೇಸ್ ಆದ್ಮೇಲೆ ಇತಿಹಾಸ ಸೃಷ್ಟಿಸಿದ್ರು ಅಂತಲೇ ಹೇಳ್ಬೋದು ಇವರಂತೂ ಬಿಗ್ ಬಾಸ್ ಕನ್ನಡ ಸೀಸನ್ನಲ್ಲಿ. ಯಾಕಂತಂದರೆ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಬಂದು ಟಾಪ್ ತ್ರೀ ಬರೋದು ಸಾಮಾನ್ಯ ಮಾತಲ್ಲ. ಅದು ಬಿಗ್ ಬಾಸ್ ಕನ್ನಡದಲ್ಲಂತೂ ಇದುವರೆಗೆ ಯಾರು ಬಂದೇ ಇಲ್ಲ. ರಜತ್ ಅವ್ರು ಬಂದರು, ಆಗ ಇವರು ಟಾಪ್ ತ್ರೀ ಅಂದರೆ ಸೆಕೆಂಡ್ ರನ್ನರ್ ಅಪ್ ಆಗಿದ್ದಾರೆ. ಆದರೆ ರನ್ನರ್ ವಿನ್ನರ್ ಯಾರು ಇವಾಗ ಉಳ್ಕೊಂಡಿರೋದು ಬಿಗ್ ಬಾಸ್ ಮನೇಲಿ ತ್ರಿವಿಕ್ರಮ್ ಹಾಗೂ ಹನುಮಂತು. ಇವರಿಬ್ಬರಲ್ಲಿ ಗೆದ್ದಿದ್ದು ಯಾರು ಅನ್ನೋದನ್ನ ನೋಡೋದಾದ್ರೆ ಇವರಿಬ್ಬರಲ್ಲಿ ಗೆದ್ದಿದ್ದು ಬಂದು ಗೆಸ್ ಮಾಡಿ ಬೇಗ, ಒಂದು ನಿಮಿಷ, ಒಂದು ಒಂದು ಸೆಕೆಂಡ್. ಬಿಗ್ ಬಾಸ್ ಕನ್ನಡ ಇತಿಹಾಸದಲ್ಲಿ ಇಷ್ಟು ಬಾರಿ ಓಟ್ ಯಾರಿಗೆ ಬಂದಿಲ್ಲ ಅಂತ ಸುದೀಪ್ ಅವ್ರು ನಿನ್ನೆ ಹೇಳಿದ್ರು. ಐದು ಕೋಟಿ ಇಪ್ಪತ್ತ್ಮೂರು ಲಕ್ಷ ಚಿಲ್ಲರೆಷ್ಟು ಓಟ್ ಪಡ್ಕೊಂಡಿರೋದು ಯಾರು ಅಂತಂದ್ರೆ ಅದು ಬೇರೆ ಯಾರು ಅಲ್ಲ, ಅದು ಬಂದು Bigg Boss Kannada season eleven winner ಬಂದು ಅದು ಬಂದು ತ್ರಿವಿಕ್ರಮ್ ಅವ್ರು ಆಗಿದ್ದಾರೆ. ಹೌದು, ತ್ರಿವಿಕ್ರಮ್ ಅವ್ರು Bigg Boss season eleven winner ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅದಕ್ಕೆ ಅದಲ್ಲದೆ ರನ್ನರ್ ಅಪ್ ಆಗಿ ನಮ್ಮ ಹುಲಿ ರನ್ನರ್ ಅಪ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಹನುಮಂತು ಹುಲಿ ಹುಲಿ ಥರನೇ ಆಟ ಆಡಿದ್ರು ಅಂತ ಹೇಳ್ಬೋದು. ಅವರು ಅವ್ರ ಕಡೆ ಇವಾಗ ರನ್ನರ್ ಅಪ್ ಆಗಿದ್ದಾರೆ ಅಂತ ಹೇಳ್ಬೋದು. ತ್ರಿವಿಕ್ರಮ್ ಅವರು ಐದು ಕೋಟಿ ಚಿಲ್ಲರೆಷ್ಟು ಓಟ್ ಪಡ್ಕೊಂಡು ತ್ರಿವಿಕ್ರಮ್ ಅವರು Bigg Boss season eleven winner ಆಗಿದ್ದಾರೆ. ಹಾಗೆ ಹನುಮಂತ ಅವರು ರನ್ನರ್ ಅಪ್ ಆಗಿದ್ದಾರೆ. ಅದಲ್ಲದೆ ತ್ರಿವಿಕ್ರಮ್ ಅವರು ಹೇಳ್ಬೇಕಂದ್ರೆ ಸ್ಟಾರ್ಟಿಂಗ್ ಎರಡು ವಾರ ರಜತ್ ಹೋದಾಗಂತೂ ಫಸ್ಟ್ ಸ್ಟಾರ್ಟಿಂಗ್ ಎರಡು ವಾರ ತುಂಬಾ ಲೋ ಆಗಿದ್ರು ಅಂತ ಹೇಳ್ಬೋದು. ಪರ್ಫಾರ್ಮೆನ್ಸ್ ಅಷ್ಟೇ, ಇವರೇನು ಹಿಂಗೆ ಆಡ್ತಿದ್ರು ಅಂತ ಹೇಳ್ಬೋದು. ಯಾವಾಗ ರಂಜಿತ್ ಮನೆಯಿಂದ ಹೊರಗಡೆ ಹೋದ್ರು ಅವರು ಅವ್ರು ಎಚ್ಚೆತ್ಕೊಂಡ್ರು ಅಂತ ಹೇಳ್ಬೋದು. ಅವ್ರ ಗ್ರಾಫ್ ಅವಾಗಿಂದ ಮೇಲೋಗಿದೆ, ಯಾವಾಗ ಕೆಳಗೆ ಇಳಿಲೇ ಇಲ್ಲ ಅಂತಲೇ ಹೇಳ್ಬೋದು. ಆ ರೀತಿ ಆಡಿದ್ರು ತ್ರಿವಿಕ್ರಮ್ ಅವರು. ಹಾಗೆ ನಾವು ಇದು ಹನುಮಂತವ್ರು ಕೂಡ ಅಷ್ಟೇ, ಅವರು ಟ್ವೆಂಟಿ ಒನ್ ಡೇಸ್ ಆದಮೇಲೆ ಬಂದು ಟ ಫಿನಾಲೆ ಮಟ್ಟ ಬಂದು ಅದು ಟಾಪ್ ಟೂನಲ್ಲಿ ಇದ್ದಿದ್ದು, ಅದನ್ನು ಕೂಡ ಗ್ರೇಟ್ ಮಾಡ್ತಂತಲೇ ಹೇಳ್ಬೋದು. ಟ್ವೆಂಟಿ ಒನ್ ಡೇಸ್ ಆದಮೇಲೆ ಬಂದು ರನ್ನರ್ ಅಪ್ ಆಗಿರೋದಂತೂ ಅದೊಂದು ತುಂಬಾ ಖುಷಿ ವಿಷಯ ಅಂತಲೇ ಹೇಳ್ಬೋದು, ತುಂಬಾ ಗ್ರೇಟ್ ಅಂತಲೇ ಹೇಳ್ಬೋದು ಹನುಮಂತವ್ರು ಕೂಡ. ನಿಮಗೆ ಅನಿಸ್ತು ತ್ರಿವಿಕ್ರಮ್ ಅವ್ರು ಗೆದ್ದಿದ್ದು, ಹಾಗೆ ಹನುಮಂತ್ ಅವ್ರು ಗೆದ್ದಿದ್ದು ನಿಮಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ.